ಈಗ ನೋಡ್ರಿ, ನಮ್ಮ ಗಂಡ್ರು ಹಿರಿಯತನ ಮಾಡಿ ಹಿಡಿದ್ರಿ ಹಿಡಿದ್ರಿ ಅಂತ ನಮ್ಮ ಕೆರ್ಲಿ ಹೊಟ್ಯಾರ. ನಾವು ಏನು ಮಾಡಲ್ರಿ, ನಡ್ರಕ್ ಜನ್ಮ ಕಳ್ಕೊಳಾರ ನಾವು ಬಡವ್ರಿ. ಇವ್ರಿಗೆ ಪಂಚಾಯತಿ ಕೈಕಾಲು ಹಿಡಿದ್ವಿ, ಇವ್ರು ಸೇಂದಿ ಮೆಂಬರ್ಗೆ ಕೈಕಾಲು ಹಿಡಿದ್ವಿ.
200 ರೂಪಾಯಿ ಬಾಂಡಿನ ಮೇಲೆ 26 ಪ್ಲಾಟು ಬಂದಿಗೆ ಹೆಸರಲ್ಲಿ ಮಾಡಕ್ಕೆ ಒಪ್ಪಿಗೆ ಕೊಟ್ಬಿಟ್ಟಾರ. ಈಗ ಅವ್ರು. ಈಗ ಅವ್ರು ಹೆಂಗೆ ಅದನ್ನ ಸರಿ ಮಾಡ್ತಾರೆ ಹೇಳ್ರಿ? ತಾವು ಮಾಡಿದ ತಪ್ಪನ್ನ ತಾವ ಹೆಂಗೆ ಸರಿ ಮಾಡೋಕ್ಕಾಕೈತೆ? ಆಗೋದಿಲ್ಲ. ಅದಕ್ಕೆ ಸಬ್ ರಿಜಿಸ್ಟ್ರಿಗೂ ಸಹಿತ ಇದ್ರೊಳಗೆ ಶಿಕ್ಷೆ ಆಗ್ಬೇಕು ಅಂತ ನಾವು ಈ ಮೂಲಕ ಕೇಳ್ಕೊತೀವಿ. ಶಾಸಕರು ಹೇಳಿದ್ರು ಸಹಿತ CO ಅವ್ರು ಯಾವುದೇ ಆ್ಯಕ್ಷನ್ ತೊಗೊಂಡಿಲ್ಲ ಇಲ್ಲಿ. ಈಗ ಜನಪ್ರತಿನಿಧಿಗಳು ಮಾತಾ ಕೇಳ್ದಂಗೆ ಅಧಿಕಾರಿಗಳಾಗ್ಬಿಟ್ಟಾರೆ.
ಗ್ರಾಮದ ಅಭಿವೃದ್ಧಿ ಮಾಡಬೇಕಾದ ಗ್ರಾಮ ಪಂಚಾಯಿತಿಯೇ ಗ್ರಾಮಕ್ಕೆ ಕಂಟಕವಾದ ಇಂಟ್ರೆಸ್ಟಿಂಗ್ ಸಂಗತಿಯನ್ನ ನಿಮಗೆ ತೋರಿಸ್ತೀವಿ. ಬೇಲಿನೇ ಎದ್ದು ಹೊಲ ಮೇದಂಗೆ ಅಂತಾರಲ್ಲ, ಆ ರೀತಿಯಾಗಿದೆ. ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕಾದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗ್ರಾಮದ ಜನತೆಯ ಹಿಡಿ ಶಾಪಕ್ಕೆ ಗುರಿಯಾಗಿದ್ದಾನೆ. ಈತನೊಬ್ಬನೇ ಅಲ್ಲ, ಪಂಚಾಯಿತಿಯ ಆಡಳಿತ ಮಂಡಳಿಯು ಸಹ ಇದರಲ್ಲಿ ಭಾಗಿಯಾಗಿದ್ದು ಸಂಶಯಕ್ಕೆ ದಾರಿ ಮಾಡಿಕೊಟ್ಟಿದೆ.
ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಗೆ, ಉಪ ನೋಂದಣಾಧಿಕಾರಿ ಹಂಚಾಳಿಯವರಿಗೆ, ಜಮೀನ್ದಾರ್ ಅಜರುದ್ದೀನ್ ಬಂದಿಗೆಗೆ, ಅಯ್ಯಯ್ಯೋ, ಬಡವರಿಗೆ ಅನ್ಯಾಯ ಮಾಡಿದ PDO ಏಕ ಧರ್ಮಣ್ಣನಿಗೆ, ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಗೆ.
ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಎರೆಬೂದಿಹಾಳ ಗ್ರಾಮದಲ್ಲಿನ ಸರ್ವೆ ನಂಬರ್ 268ರ ಪೈಕಿ 3 ಎಕರೆ 9 ಗುಂಟೆ ಜಾಗದಲ್ಲಿ 60 NA ನಿವೇಶನಗಳು ನಿರ್ಮಾಣವಾಗಿದ್ದು, ಇದರಲ್ಲಿ 26 ಪ್ಲಾಟ್ಗಳನ್ನು ಕಳಸ ಗ್ರಾಮದ ಅಜರುದ್ದೀನ್ ಬಂದಗಿ ಸಾಬ್ರಿಗೆ ಯಾವುದೇ ನೋಂದಣಿ ಕರಾರು ಮಾಡದೆ ಕೇವಲ 200 ರೂಪಾಯಿಯ ಮುಖಬೆಲೆಯ ಬಾಂಡ್ನಲ್ಲಿ ನೋಟರಿ ಮಾಡಿಸಿ ಬಿಟ್ಟುಕೊಟ್ಟಿದ್ದಾರೆ. NA ಪ್ರಕಾರ 60 ನಿವೇಶನಗಳನ್ನು ಮೂಲ ಮಾಲೀಕರ ಹೆಸರಿನಲ್ಲಿ ಈ ಸ್ವತ್ತು ಉತ್ತಾರ ಮಾಡಬೇಕಾಗಿತ್ತು. ಆದರೆ ಈ ಹಿಂದೆ ಇದ್ದ PDO AK Dharmanna ಹಾಗೂ ಆಡಳಿತ ಮಂಡಳಿ ಸಮಿತಿಯವರು ದಾಖಲಾತಿಗಳನ್ನು ಕೂಲಂಕುಷವಾಗಿ ಪರಿಶೀಲನೆಯನ್ನು ನಡೆಸದೆ ಕೇವಲ 200 ರೂಪಾಯಿಗಳ ಬಾಂಡ್ ತೆಗೆದುಕೊಂಡು ಬಂದಗಿ ಸಾಬ್ರ ಹೆಸರಿನಲ್ಲಿ 26 ನಿವೇಶನಗಳನ್ನು ಈ ಸ್ವತ್ತು ತಯಾರಿಸಲು ಒಪ್ಪಿಗೆಯನ್ನು ನೀಡಿದ್ದಾರೆ. ಆದರೆ ಜವಾಬ್ದಾರಿಯುತ ಸ್ಥಾನದಲ್ಲಿರುವ PDO ಹಣದ ಆಮಿಷಕ್ಕೆ ಒಳಗಾಗಿ 26 ಪ್ಲಾಟ್ಗಳನ್ನು ಕಾನೂನು ಬಾಹಿರವಾಗಿ ಈ ಸ್ವತ್ತು ರೆಡಿ ಮಾಡಿ ಅಜರುದ್ದೀನ್ ಬಂದಗಿ ಸಾಬ್ ಎಂಬಾತನಿಗೆ ಪೂರೈಸಿದ್ದಾರೆ. ಸಾಲ ಸೂಲವನ್ನು ಮಾಡಿ ಪ್ಲಾಟ್ಗಳನ್ನು ಖರೀದಿಸಿದವರು ಅಧಿಕಾರ ದುರುಪಯೋಗ ಮಾಡಿದ PDOರನ್ನ ಅಮಾನತು ಮಾಡಿ ಸೇವೆಯಿಂದ ವಜಾಗೊಳಿಸಬೇಕು ಹಾಗೂ ಇದಕ್ಕೆ ಸಂಬಂಧಿಸಿದ ಪಂಚಾಯಿತಿ ಆಡಳಿತ ಸಮಿತಿಯ ಸದಸ್ಯರ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು ಎಂದು ಗ್ರಾಮದ ಪಂಚಾಯಿತಿಯ ಮುಂದೆ ನಮಗೆ ನ್ಯಾಯ ಸಿಗುವವರೆಗೂ ಧರಣಿ ಸತ್ಯಾಗ್ರಹ ಮಾಡುತ್ತೇವೆ ಎಂದು ಪಟ್ಟು ಹಿಡಿದಿದ್ದಾರೆ.
ಕ್ರಮ ತೆಗೆದುಕೊಳ್ಳುವಂತೆ ಶಾಸಕರ ಗಮನಕ್ಕೂ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳಿಗೂ ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೂ ತಂದರೂ ಕ್ಯಾರೆ ಎನ್ನುತ್ತಿಲ್ಲ ಎಂದು ಚನ್ನಪ್ಪ ಮಲ್ಲಾಪುರ ಆಗ್ರಹಿಸಿದ್ದಾರೆ.
ಒಂದು ಉದ್ಯಾನವನಕ್ಕಾಗಲಿ. ಇನ್ನು ಉಳಿದ 58 ಪ್ಲಾಟ್ ಸರ್. ಅದು 58 ಪ್ಲಾಟ್ನೊಳಗೆ ಒಬ್ಬರು ಜೆವಿದಾರರು ಬಂದಿಗೆ ಅಂತ ಹೇಳಿ ಮೂಲ ಮಾಲಕರ ಹೆಸರಲ್ಲೇ ಅವು ಇಷ್ಟು ಪ್ಲಾಟನ್ನು ಈ ಸ್ವತ್ತು ಆಗ್ಬೇಕಿತ್ತು. ಅದು ಮೂಲ ಮಾಲಕರ ಹೆಸರಲ್ಲಿ ಆಗಲೇ ಇಲ್ಲ. 200 ರೂಪಾಯಿ ಬಾಂಡಿನ ಮೇಲೆ PDOರು ಮತ್ತು ಆಡಳಿತ ಮಂಡಳಿಯವರು ಸೇರಿ 26 ಪ್ಲಾಟನ್ನು 200 ರೂಪಾಯಿ ಬಾಂಡಿನ ಮೇಲೆ ಬಂದಿಗೆಯವ್ರ ಹೆಸರಲ್ಲೇ ಮಾಡಿದ್ರು. ಡೈರೆಕ್ಟ್ ಎನ್ಎದಿಂದ ಡೈರೆಕ್ಟ್ ಬಂದಿಗೆಯವ್ರ ಹೆಸರಲ್ಲಿ. ಆ 26 ಪ್ಲಾಟನ್ನು ಬಂದಿಗೆಯವ್ರ ಹೆಸರಲ್ಲಿ ಕಾಗದ ಪತ್ರ ಆಗಿಂದ ಅದನ್ನು ಪಂಚಾಯತಿಗೆ ತಂದು ಕೊಟ್ಟರು. ಪಂಚಾಯತಿಯವರು ಅದ್ರದ್ದು ठರಾವ್ ಪಾಸ್ ಮಾಡಿದ್ರು. ठರಾವ್ ಪಾಸ್ ಮಾಡಿ ಅದೇ ठರಾವನ್ನು ತೊಗೊಂಡು PDO ಅವರು 26 ಈ ಸ್ವತ್ತನ್ನು ರೆಡಿ ಮಾಡಿಕೊಟ್ರು ಬಂದಿಗೆಯವ್ರಿಗೆ. ಬಂದಿಗೆಯವರು ಆ 26 ಪ್ಲಾಟನ್ನು ಬೇರೆ ಬಡ ಜನರಿಗೆ ಎಲ್ಲರಿಗೆ ಅವರು ಮಾರಾಟ ಮಾಡಿದ್ರು. ಅದು ಎಲ್ಲ ಅನ್ಲೀಗಲ್ ಆಗೈತಿ. ಅದನ್ನು ನಾವು ಪ್ಲಾಟ್ ಹಿಡಿದವರೆಲ್ಲರೂ ಕೂಡಿ ಅದನ್ನು ಇದು ಮಾಡಿದ್ವಿ. ಲೀಗಲ್ ಒಪಿನಿಯನ್ ಮಾಡ್ಸಕ್ಕೆ ಹೋದಾಗ ನಮಗೆ ಈ ವಿಷಯ ಬೆಳಕಿಗೆ ಬಂದಿದೆ. ಅಲ್ಲಿವರೆಗೂ ಈ ವಿಷಯ ಯಾರಿಗೂ ಗೊತ್ತಿಲ್ಲ ರೀ. ಇರುವಂಥ ನಾವು 26 ಪ್ಲಾಟ್ ಹಿಡಿದವ್ರಿಗೂ ಈ ವಿಷಯನ ಗೊತ್ತಿಲ್ಲ. PDO ಅವ್ರು ತಪ್ಪು ಮಾಡಿದ್ದಾಗಲಿ, ಇಲ್ಲ ಆಡಳಿತ ಮಂಡಳಿಯವರಾಗಲಿ, ಎಲ್ಲರೂ ಇದನ್ನ ಮಾಡ್ಯಾರ. ಮತ್ತು ಇದರಲ್ಲಿ ಸಬ್ ರಿಜಿಸ್ಟರ್ ಸಹಿತ ಇನ್ವಾಲ್ವ್ ಆಗ್ಯಾರ. ಅವರಾದರೂ ಇದನ್ನು ಲೀಗಲ್ ಒಪಿನಿಯನ್ ತೊಗೋಬೇಕಿತ್ತು ರೀ. ಅವರು ಒಂದು ಹೊಸ ಪ್ಲಾಟು ಖರೀದಿ ಮಾಡುವಾಗ ಒಂದು ಲೀಗಲ್ ಒಪಿನಿಯನ್ ತೊಗೊಂಡು ಎಲ್ಲ ಪ್ಲಾಟನ್ನು ಖರೀದಿ ಮಾಡ್ಬೇಕಿತ್ತು. ಬಟ್ ಅವರು ಇದರಲ್ಲಿ ಅವರು ಸಹ ಎಡವಿದ್ದಾರೆ. ಅವರು ಏನು ಲೀಗಲ್ ಒಪಿನಿಯನ್ ತೊಗೊಳೋದನ್ನ 26 ಪ್ಲಾಟನ್ನು ಬಡ ಜನರಿಗೆ ಕೊಡುವಂಥ ಇದ್ರೊಳಗೆ ಅವರು ಖರೀದಿ ಮಾಡಿಕೊಟ್ಟಾರೆ. ಹೀಗಾಗಿ ನಮಗೆ ನ್ಯಾಯ ಬೇಕು ರೀ. ಎಲ್ಲರಿಗೆ ಅನ್ಯಾಯ ಆಗೈತೆ ರೀ. ಎಲ್ಲರೂ ಸಂಘದೊಳಗೆ, ಆನಂತರ ಇವು ಬ್ಯಾಂಕ್ನೊಳಗೆ ಎಲ್ಲಿ ಬೇಕಲ್ಲಿ ಬಡ್ಡಿ ಸಾಲ ಮಾಡಿ ಎಲ್ಲರೂ ಪ್ಲಾಟ್ ಹಿಡ್ದಾರೆ. ಹಿಡ್ದವ್ರೆಲ್ಲರೂ ಬಡವ್ರ ರೀ. ಇಲ್ಲಿ ಶ್ರೀಮಂತರು ಯಾರು ಇಲ್ರಿ. ಏನೋ ಒಂದು ಮಳ ಜಾಗದೊಳಗೆ ಬದುಕುವಂಥ ಇದ್ರವ್ರಿ, ಏನೋ ಒಂದು ಪ್ಲಾಟ್ ಸಿಗ್ತೈತಲ್ಲ, ನಾವು ಬೇರೆ ಕಡೆ ಜೀವನ ಮಾಡ್ಬೋದಲ್ಲ ಅಂತಂದು ಆ ಪ್ಲಾಟ್ ಹಿಡ್ದವ್ರಿಗೆ ಎಲ್ಲರಿಗೆ ಅನ್ಯಾಯ ಆಗೈತೆ ರೀ. ಅದಕ್ಕೆ ಇದಕ್ಕೆ ನ್ಯಾಯ ಸಿಗೋವರೆಗೂ ನಾವು ಈ ಹೋರಾಟ ಮಾಡೋಕೆ ರೆಡಿ ಹಾಕೊಂತೇವೆ ರೀ. ನಾವು ನಮಗೆ ನ್ಯಾಯ ಸಿಗೋವರೆಗೂ ನಾವು ಇಲ್ಲಿಂದ ಮೇಲೆ ಹೇಳುವಂಥ ಪ್ರಶ್ನೆನೇ ಬರೋದಿಲ್ಲ. ನಮಗೆ ನ್ಯಾಯ ಸಿಗ್ಬೇಕು ರೀ ಇದ್ರೊಳಗೆ.
ಯಾಕಂದ್ರೆ ಈಗ ಆರೋಪ ನೀವು ಯಾರ ಮ್ಯಾಗ ಮಾಡ್ತೀರಿ? ಈಗ ಈಗಿನ ಯಾರು ಮಾಡ್ಯಾರೋ, ಹಿಂದೆ ಯಾರು ಮಾಡ್ಯಾರೋ, ಯಾವ PDO ಅವ್ರು ಇದ್ರು,
ಇಲ್ಲ.
ಎಷ್ಟನೇ ಇಸ್ವಾಗ?
ಹಾಂ, ಮತ್ತು ಸಬ್ ರಿಜಿಸ್ಟ್ರ್ ಯಾರು ಇದ್ರು, ಈಗ ಎಲ್ಲರೂ ಅಧಿಕಾರಿಗಳು ಚೇಂಜ್ ಆಗ್ಯಾರ.
ಹಾಂ ರೀ.
ಈಗ ಯಾರ ಮ್ಯಾಗ ದೂರ ಆಕತ್ತೆ ಅನ್ನೋದು ಫಸ್ಟೇನೆ ಬೇಕಲ್ಲ ರೀ.
ಹಾಂ
ಅದಕ್ಕೆ ಅಪೂರ್ಣ ಆಗ್ಬಾರ್ದು ಮಾಹಿತಿ.
ಸರ, ಹಿಂದೆ ಈಗ ಹಾಂ, ಈಗ ಹಿಂದೆ ಸರ, ಈಗ 3 ಎಕರೆ 9 ಗುಂಟೆ ಪ್ಲಾಟ್ ರೆಡಿ ಆದಾಗ ಅಧ್ಯಕ್ಷರು MC Pujar ಅಂತೇಳಿದ್ರು, ಉಪಾಧ್ಯಕ್ಷರು ಮಮತಾಜ್ ಹಗೇದ್ ಅಂತ ಹೇಳಿದ್ರು, ಉಳಿದವರು ಸಿಬ್ಬಂದಿ ವರ್ಗದವ್ರು.
ಈಗ ಆ ಕ್ಯಾಮ್ರಾ ನೋಡ್ಕೊಂಡು ಹೇಳ್ರಿ.
ಆನಂತರ ಇವರು ಎನ್ಎದಿಂದ ಇದು ಮಾಡಿಕೊಟ್ಟು PDO ಅವರು AK Dharmanna ಅವರು. ಅವಾಗ AK ಧರ್ಮಣ್ಣವರು PDO ಅವರು ಇದ್ದರು. ಅವಾಗ ಅದು ಎನ್ಎಲ್ಲಿಂದ ಇವರು ಒಂದು ಹಕ್ಕುಟ್ ಪತ್ರ, ಸಮ್ಮತಿ ಪತ್ರ ಮಾಡಿದ್ರು ಇವ್ರು 200 ರೂಪಾಯಿದಾಗ. ಆ ಪತ್ರ ತೊಗೊಂಬಂದು ಪಂಚಾಯತಿ ಕೊಟ್ರಿ. ಪಂಚಾಯತಿ ಅದನ್ನೇನು ಪರಿಶೀಲಿಸ್ತದೆ, ಸೂಕ್ತ ದಾಖಲಾತಿ ತಗೊಳ್ದನೇ ಇವರು ठराವ್ ಮಾಡಿದ್ರಿ, ಇಲ್ಲ ಬಂದಗಿ ಸಾಬ್ನವ್ರಿಗೆ ಉತ್ತಾರ ಮಾಡ್ಕೊಡಕ್ಕೆ ನಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳಿ. ಅದೇ ठರಾವನ್ನ ತಗೊಂಡು PDOರು ಅವ್ರಿಗೆ ಹೇಳ್ಬೇಕಿತ್ರಿ, AK Dharmanna ಅಂತ ಹೇಳ್ರಿ PDOರು ಅವತ್ತಿದ್ದವರು. ಅವರು ಅದ್ರ ಮಾಹಿತಿ ಸದಸ್ಯರಿಗೆ ಹೇಳ್ಬೇಕಿತ್ರಿ, ಆಡಳಿತ ಮಂಡಳಿಗೆ, ಇಲ್ಲ ನೀವು ತಪ್ಪು ನಿರ್ಧಾರ ಮಾಡಿರಿ, ಇದಕ್ಕೆ ನೋಂದು ಡಾಕ್ಯುಮೆಂಟ್ ಬೇಕು ಅಂದ್ರೆ ಇದು ಈ ಸ್ವತ್ತು ಮಾಡೋಕ್ಕಾಕೈತಿ, ಇಲ್ಲ ಅಂದ್ರೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಅವತ್ತಿನ AK Dharmanna ಅವ್ರು ಹೇಳ್ಬೇಕಿತ್ರಿ. ಅವರು ಬಂದಿಗೆಯವರ ಹಣದ ಆಮಿಷಕ್ಕೆ ಒಳಗಾಗಿ ಅವರು ಸಹಿತ ಇದ್ರೊಳಗೆ ಇನ್ವಾಲ್ವ್ ಆದ್ರಿ. ಅದು ಯಾವುದು ಸೂಕ್ತ ದಾಖಲಾತಿ ತಗೊಳ್ದನೇ ಇವರು 26 ಈ ಸ್ವತ್ತನ್ನು ಬಂದಿಗೆ ಅವ್ರಿಗೆ ರೆಡಿ ಮಾಡಿಕೊಟ್ರಿ. ಆ 26 ಪ್ಲಾಟ್ ರೆಡಿ ಆದ ನಂತರ ಮತ್ತೆ ಅಲ್ಲೇ ಸಬ್ ರಿಜಿಸ್ಟರ್ ಇವ್ರಿ ಯಾರು ಹಂಚನಾಳ್ ಅವ್ರು ಇದ್ರಿ ಸರ್ ಅವಾಗ. ಅದಾದಾಗ ಹಂಚನಾಳ್ ಅವರು ಸಹಿತ ಅದು 26 ಪ್ಲಾಟ್ ಇದು ಲೀಗಲ್ ಒಪಿನಿಯನ್ ತೊಗೊಳ್ದನೇ ಅವರು ಅವ್ರಿಗೆ ಖರೀದಿ ಮಾಡಿಕೊಟ್ರು. ಖರೀದಿ ಮಾಡಿಕೊಟ್ಟು ನಮಗೆ ಯಾವಾಗ ಗುರ್ತಾಗಿತ್ತಂದ್ರಿ, ನಮಗೊಂದು 7-8 ತಿಂಗಳ ನಂತರ ರೀ ನಾವು ಖರೀದಿಯಾಗಿ ನಾವು ಲೀಗಲ್ ಒಪಿನಿಯನ್ ಮಾಡ್ಸಕ್ಕೆ ಹೋದಾಗ ನಮಗೆ ಗುರ್ತ್ರಿ ಅದು ಹಿಂಗಾಗಿದೆ ಅಂತ. ಅವಾಗ ನಾವು ಇವ್ರು ಬಂದು ಕೇಳಿದ್ರೆ ಇವ್ರಿಗೆ ಒಂದು 8 ತಿಂಗಳು ಟೈಮ್ ಕೊಟ್ಟವ್ರು ಇವ್ರಿಗೆ, ನಮ್ಗೆ ಏನಾರ ಮಾಡೋದನ್ನ ಸರಿ ಮಾಡಿಕೊಡ್ರಿ ಅಂತ. ಇಲ್ಲಿವರೆಗೆ ನಾವು ಎಲ್ಲರಿಗೂ ಅದ್ರ ಬಗ್ಗೆ ಅರ್ಜಿ ಕೊಟ್ಟವ್ರು ನಾವು. ಇವತ್ತೊಳಗೂ ಯಾವ ಒಬ್ಬ ಅಧಿಕಾರಿನೂ ಸಹಿತ ನಮ್ಗೆ ರಿಸ್ಪಾನ್ಸ್ ಮಾಡಿಲ್ರಿ. ಅದಕ್ಕೆ ನಮ್ಗೆ ಸೂಕ್ತ ನ್ಯಾಯ ದೊರಕಿಸ್ಕೊಡ್ಬೇಕಂತ ಈ ಮೂಲಕ ನಾವು ಎಲ್ಲ ಅಧಿಕಾರಿಗಳಿಗೂ ಕೇಳ್ಕೊತೀವಿ. ಶಾಸಕರು ಇದನ್ನ CEO ಅವ್ರಿಗೆ ಹೇಳ್ಯಾರಿ, ಇದನ್ನ ಸರಿ ಮಾಡ್ರಿ ಅಂತ ಹೇಳಿ.
ಹ್ಮ್ ಹ್ಮ್
ಅವ್ರ ಶಾಸಕರು ಹೇಳಿದ್ರು ಸಹಿತ CEO ಅವ್ರು ಯಾವುದೇ ಆಕ್ಷನ್ ತೊಗೊಂಡಿಲ್ರಿ ಇಲ್ಲಿವರೆಗೆ.
ಹ್ಮ್.
ಅವ್ರು ಧಾರವಾಡದೊಳಗೆ ಸಂತೋಷ್ ಲಾಡ್ ಅವ್ರು KDP meeting ಒಳಗೆ ಸಾಹೇಬರು ಇದನ್ನ CEO ಅವ್ರ ಗಮನಕ್ಕೆ ತಂದಾರ್ರಿ, ಇಲ್ಲ ನಮ್ಮೂರಲ್ಲಿ ಹಿಂಗೆ ಸಮಸ್ಯೆ ಆಗಿದೆ, ಇದನ್ನ ಸರಿ ಮಾಡ್ರಿ ಅಂತೇಳಿ. ಆದರೂ ಸಹಿತ ನಮ್ಮ ಶಾಸಕರ ಮಾತನ್ನು ಕೇಳ್ದಂಗೆ ಅವ್ರು ಯಾವುದೂ ರಿಯಾಕ್ಷನು ಮಾಡಿಲ್ರಿ ಇಲ್ಲಿವರೆಗೂ.
ಹಂಗ ಶಾಸಕರ ಮಾತಿಗೆ ಕಿಮ್ಮತ್ತಿಲ್ಲ ಅಂದಂಗ ಆತಲ್ಲ.
ಅಲ್ಲ, ಅದೇ ಈಗ ಅಧಿಕಾರನ ಹಂಗೆ ಆಗ್ತಾ ಇದೆ. ಅಧಿಕಾರಿಗಳು ಹೆಂಗಂದ್ರೆ ಈಗ ಜನಪ್ರತಿನಿಧಿಗಳು ಮಾತಾ ಕೇಳ್ದಂಗೆ ಅಧಿಕಾರಿಗಳಾಗ್ಬಿಟ್ಟಾರೆ.
ಅಲ್ಲದೆ ಖಾಸಗಿ ಬ್ಯಾಂಕ್, ಮಹಿಳಾ ಸ್ವಸಹಾಯ ಸಂಘಗಳಿಂದ ಸಾಲ ಮಾಡಿ ಸೂರನ್ನ ನಿರ್ಮಿಸಿಕೊಳ್ಳೋಕೆ ದುಡ್ಡು ಕೊಟ್ವಿ. ಆದರೆ ನಮಗೆ ನಿವೇಶನವೂ ಇಲ್ಲ, ಇತ್ತ ಕಡೆ ಸೂರು ಇಲ್ಲ, ತಂದ ಹಣಕ್ಕೆ ಬಡ್ಡಿ ಕಟ್ಟುತ್ತಿದ್ದೇವೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಜೈಗುಂದಿ ಪತ್ರು ಸಾಬ್ ಆಗ್ಯದ್ರಿ. ನಮ್ಗೆ ಎರಡು ಮಂದಿ ಗಂಡ್ಮಕ್ಳು ರೀ. ನಮ್ಗೆ ಜಾಗ ಇಲ್ರಿ, ಮನಿ ಇಲ್ರಿ ಸರ್. ನಾವು ಬ್ಯಾಂಕ್ನ್ಯಾಗ ಹೊಲ್ದ ಮ್ಯಾಗ ಲೋನ್ ತೆಗ್ಸಿದ್ರಿ ಸರ್. ಲೋನ್ ತೆಗ್ಸಿಂದ ನಮ್ಮ ಮುದುಕ ಸತ್ ಹೋತ್ರಿ. ಸತ್ತಿಂದ್ರ ಈವರೆಗೆ ನಾವು ಅದಕ್ಕೆ ಬಡ್ಡಿ ಕಟ್ಟಿತ್ರಿ. ಅದು ಸಾಲಾನ ಹಂಗೈತ್ರಿ. ನಾವು ಮತ್ತು ಸೊಸೈಟ್ಯಾಗ ಸಾಲ ತೆಗ್ಸಿದ್ರಿ ಸರ್, ಬಡ್ಡಿ ಹಂಗ ಅದು ಐತ್ರಿ. ಇಲ್ಲಿ ನಮ್ಮ ಸಂಘ ಮಹಿಳೆಯರ ಸಂಘ ಮಾಡಿದ್ರಿ, ಅದ್ರಾಗೂ ಬಡ್ಡಿ ಹಂಗ ಸಾಲ ತೆಗ್ಸೇವ್ರಿ. ಅದು ಬಡ್ಡಿ ಸಾಲನ ಹಂಗ ಕುಂತ್ರಿ. ಇದು ಪಲಾಟ ನಮ್ಮ ಹೆಸರಲ್ಲಿ ಏನೂ ಆಗ್ಲಿಲ್ರಿ. ಈಗ ನೋಡ್ರಿ, ನಮ್ಮ ಗಂಡ್ರು ಹಿರಿಯತನ ಮಾಡಿ ಹಿಡಿದ್ರಿ ಹಿಡಿದ್ರಿ ಅಂತ ನಮ್ಮ ಕೆರ್ಲ್ ಹೊಟ್ಯಾರಿ. ಈಗ ನಾವು ತಾಯಿ ಮಕ್ಕಳು ನಡುವ ಅದ್ ಹಿಡ್ದಾರ. ನಾವು ಏನ್ ಮಾಡನ್ರಿ, ನಡ್ರಕ್ ಜನ್ಮ ಕಳ್ಕೊಳಾರ ಯಾರು? ನಾವು ಬಡವ್ರಿ. ಅವ ಅದು ರೀ ಅದು ಮಗನ್ ಕರ್ಕೊಂಡು ಯಾವ ಒಂದ್ ಗುಂಟೆ ಜಾಗ ಹಿಡಿದ್ರಿ ನಾವು. ಇದ್ರಾಗ ಹೆಂಗ್ರಿ ಸಮಸ್ಯೆ? ಇವ್ರಿಗೆ ಪಂಚಾಯತಿ ಕೈಕಾಲು ಹಿಡಿದ್ವಿ ರೀ. ಇವ್ರ ಶೇಂದಿ ಮೆಂಬರ್ಗೆ ಕೈಕಾಲು ಹಿಡಿದ್ರಿ. ಹಿಡಿಯಬೇಕಾದ್ರೆ 20,000 ರೂಪಾಯಿ ಕಮ್ಮಿ ಬಿದ್ದಿತ್ರಿ ನಮ್ಗೆ ಸಾಲ ಇದು ಖರೀದಿ ಮಾಡ್ಸ್ಕೊಳ್ಬೇಕಾರ. ಹಿಂಗ್ರಿ ಸೇಂದಿ ಅವ್ರ ನಿಮ್ಮ ಕಾಲು ಮುಗಿತೇನಿ, ಒಂದಿಟ್ಟು ಅದನ್ನ ಖರೀದಿ ಮಾಡಿಸ್ಕೊಡ್ರಿ ಮಾಡಿ. ಇಲ್ರಿ, ನಿಮ್ಮ ಜಾಗ ಬದ್ಲಿ ಕಡೆ ಹೋಗ್ತೈತಿ ಅಂದ್ರೆ ರಾತ್ರಿ ಮಾತ್ರ ರೀ ನಮ್ಮ ಕಳಬಳಿತ್ರಿ ಅಲ್ಲಿ 50,000 ರೂಪಾಯಿ ಬಡ್ಡಿ ಹಂಗೆ ರಾತ್ರಿ ತೆಗ್ಸಿದ್ವಿ ನಾವು. ಮರ್ದಿನ ಮುಂಜಾನೆ ಖರೀದಿ ಮಾಡಿಕೊಟ್ಟಾರ ನೋಡ್ರಿ ನಮ್ಗೆ. ಯಾ ಲಾವಿನ ಮ್ಯಾಗ ಹೆಂಗೆ ಖರೀದಿ ಮಾಡಿಕೊಟ್ರಿ ಇವ್ರು ನಮ್ಗೆ?
ಎಷ್ಟು ಕೊಟ್ರಿ ಸಾಲ? ಎಷ್ಟು ತಗೋದಿರಿ?
ಈ ಬ್ಯಾಂಕ್ನಾಗ 2 ಲಕ್ಷ ಐತ್ರಿ ಸರ್.
ನೀವ್ರಿಗೆ ಎಷ್ಟು ಪ್ಲಾಟ್ ತೋಕ ಎಷ್ಟು?
ಒಂದು ಗುಂಟೆಕ್ ರೀ 3, 3.5 ಲಕ್ಷ, 3,50,000 ತೊಗೊಂಡಾರ್ರಿ.
ಈಗ ಅದಕ್ಕೆ ಬಡ್ಡಿ ಎಷ್ಟು ಕಟ್ಟಿರಿ ಇಲ್ಲಿ ಮಟ?
ಇನ್ನು ನಮ್ದು ಬ್ಯಾಂಕಿನ ಬಡ್ಡಿ ಕಟ್ಟಕ್ ಲೋನ್ ಇದು ಇಲ್ರಿ, ಅಲಾವ್ ಇಲ್ರಿ. ನಮ್ದು ಮುದುಕ್ ಸತ್ರಿ ಅವಾಗ, ಹಂಗ ಕುಂತೈತ್ರಿ ಅದು.
ಈಗ ಅದು ರೊಕ್ಕ ಹೋತು, ಇಲ್ಲಿ ಪ್ಲಾಟ್ ಇಲ್ಲ, ರೊಕ್ಕ ಇಲ್ಲ.
ರೊಕ್ಕ ಇಲ್ರಿ, ಹೆಂಗ್ರಿ ನಾವ್ ಹಂಗಾರ?
ನಂತರ ಸುದ್ದಿ ತಿಳಿದು ಸ್ಥಳಕ್ಕಾಗಮಿಸಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕಮ್ಮಾರ್ ಮಾತನಾಡಿ, ಈ ಹಿಂದೆ ನಿಯೋಜನೆಗೊಂಡಿದ್ದ ಪಿಡಿಒ ಎ.ಕೆ. ಧರ್ಮಣ್ಣ ತಪ್ಪು ಮಾಡಿದ್ದು ಕಂಡು ಬಂದಿದೆ. ಇದನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಪರಿಶೀಲನೆಯನ್ನು ನಡೆಸಿ 30 ದಿನದೊಳಗೆ ಸರಿಪಡಿಸುತ್ತೇನೆ ಎಂದು ಲಿಖಿತ ಮೂಲಕ ಪತ್ರವನ್ನು ಬರೆದುಕೊಟ್ಟಿದ್ದಾರೆ.
ಕುಂದಗೋಳ ತಾಲೂಕಿನ ಎರೆಬುದಿಹಾಳ ಗ್ರಾಮ ಪಂಚಾಯತದ ಏನು NA plot ಆಗಿತ್ತು, ಅದರಲ್ಲಿ 26 ಪ್ಲಾಟ್ಗಳನ್ನು ಒಬ್ಬರ ಹೆಸರಿಗೆ ಅನಧಿಕೃತವಾಗಿ ಯಾವುದೇ ಸಬ್ ರಿಜಿಸ್ಟರ್ ನೋಂದಣಿ ಇಲ್ಲದೆ ಮಾಡಿಕೊಟ್ಟಿದ್ದಾರೆ. ಹಾಗೂ ಆ ಏನು 26 ಪ್ಲಾಟನ್ನು ಅವರು ಮತ್ತು ಬೇರೆ ಬೇರೆ ಪರ್ಸನ್ಸ್ಗೆ ಮಾಡಿದ್ದಾರೆ. ಅದನ್ನು ಗ್ರಾಮ ಪಂಚಾಯತಿಯ ಈ ಸ್ವತ್ತು 11A ಮಾಡಿಕೊಟ್ಟಿದ್ದಾರೆ. ಆದರೆ ಮೂಲ ಏನು ಮಾಲಕರೇನಿದಾರಲ್ಲ, ಅವರು ಯಾವುದೇ ನೋಂದಣಿ ಮಾಡಿಸದೆ ಕೇವಲ ಒಂದು ಒಡಂಬಡಿಕೆ, 200 ರೂಪಾಯಿ ಒಡಂಬಡಿಕೆ ಕಾಗದ ಪತ್ರದಲ್ಲಿ ಮಾಡಿಕೊಟ್ಟಿದ್ದರಿಂದ ಇದು ಇಲ್ಲಿಗಲ್ ಪ್ರೊಸೀಜರ್ ಆಗಿರುವುದರಿಂದ ಯಾವುದೇ ಅಂದರೆ ಈಗ ಈ ಸ್ವತ್ತು ಇರತಕ್ಕಂಥ ಫಲಾನುಭವಿಗಳಿಗೆ ಅಂದರೆ ಖರೀದಿದಾರರಿಗೆ ಸಹಾಯಧನ ಆಗಲಿ ಅಥವಾ ಲೋನ್ ಮಂಜೂರಿ ಆಗದೇ ಇರುವುದರಿಂದ ಅಂತಹ ನೋಂದಾಯಿತ ಈ ಸ್ವತ್ತುದಾರರು ಮತ್ತು ಫಲಾನುಭವಿಗಳು ಏನಿದಾರಲ್ಲ, ಅವರು ಇವತ್ತು ಇಲ್ಲಿ ಸತ್ಯಾಗ್ರಹ ಮಾಡಿರ್ತಾರೆ. ಇದನ್ನು ನಾವು ಇಲ್ಲಿ ಬಂದು ನೋಡಲಾಗಿ, ಪರಿಶೀಲನೆ ಮಾಡಲಾಗಿ, ಈ ವಿಷಯವನ್ನು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೂ ಸಹಿತ ತರಲಾಗಿದೆ. ಮೇಡಮ್ ಅವರು ನಾಳೆ ಬೆಳಿಗ್ಗೆ ಬನ್ನಿ, ಇದರ ಬಗ್ಗೆ ಚರ್ಚೆ ಮಾಡಿ ಈ ಒಂದು ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ನಾವು ಕಾನೂನು ರೀತಿ ಕ್ರಮ ಕೈಗೊಳ್ಳೋಣ ಅಂತೇಳಿ ಹೇಳಿರ್ತಾರೆ. ಮತ್ತು ಏನು ಸತ್ಯಾಗ್ರಹದಲ್ಲಿ ಪಾಲ್ಗೊಂಡವರು ನಮಗೆ ಲಿಖಿತವಾಗಿ ತಾವು ಭರವಸೆ ಕೊಟ್ಟರೆ ಮಾತ್ರ ನಾವು ಸತ್ಯಾಗ್ರಹವನ್ನು ಬಿಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದು ಲೀಗಲಿ ಪ್ರೊಸೀಜರ್ ಇರುವುದರಿಂದ ಮಾನ್ಯ ಶಿವ ಮೇಡಮ್ ಅವರವರ ಜೊತೆ ಚರ್ಚೆ ಮಾಡಿಕೊಂಡು ನಾನು ಇವತ್ತು ಅವರಿಗೆ ಶೀಘ್ರ ಅಂದರೆ ಕಾನೂನು ರೀತಿ ಏನೇನು ನಾವು ಇದನ್ನು ಕ್ರಮ ಕೈಗೊಳ್ಳಬೇಕಾಗತ್ತೆ ಮತ್ತು ಅದನ್ನು ಯಾವ ರೀತಿ ನಾವು ಮಾಡಬೇಕು ಅನ್ನೋದನ್ನು ನಾನು ಪರಿಶೀಲನೆ ಮಾಡಿಕೊಂಡು ಇವತ್ತು ಅವರಿಗೆ ಸತ್ಯಾಗ್ರಹ ಬಿಡಲಿಕ್ಕೆ ನಾನು ಲಿಖಿತವಾಗಿ ಕೊಡ್ತಾ ಇದ್ದೀನಿ.
ಧರ್ಮಣ್ಣವರು ಒಂದು 15-20 ದಿವಸ ಟೈಮ್ ಕೊಡಿ.
ಹೊಲ್ದಾಗಿಲ್ರಿ.
ಇದು ಮಾಡಿ ಅಂತ ಧರ್ಮಣ.
ಸರ, ಈಗ ನೀವು ಅಭಿವೃದ್ಧಿ ಅಧಿಕಾರಿಯಾಗಿ ಇಲ್ಲಿ ಎಷ್ಟು ದಿನ ಆತ್ರ ಚಾರ್ಜ್ ತೊಗೊಂಡು?
ಒಂದು 4 ತಿಂಗಳು
4. ಇದು ಗಮನಕ್ಕೆ ಬಂದೈತಿ. ಇದು ಈ ಪ್ಲಾಟಿಂದ ಸಮಸ್ಯೆ ಆಗೈತಿ, ಅವ್ರ ಮನವಿ ಏನ್ರ ಕೊಟ್ಟಿದ್ರು?
ಮೊನ್ನೆ ಮುದ್ಕಣ್ಣಾರ ಮಾತಾಡಿದ ಗಮನಕ್ಕೆ ಬಂದಿದೆ ಸರ್.
ಬಂದೈತಿ.
ಬಂದಿದ್ರೆ ಈಗ ಅವರು ನಾವು ಹೊಸದಾಗಿ ಬಂದಿದ್ದಕ್ಕೆ ಅದು ಹಿಂದದ ಎ ಕೆ ಧರ್ಮಣ್ಣದಾಗ ಆಗಿದ್ರಿ ಸರ್. ಅದು ನಮಗೆ ಮಾಹಿತಿ ಭಾಳ ಇಲ್ಲ ರೀ ಅದ. ಅದಕ್ಕೆ ಅದು ಈಗ ಅದನ್ನು ಪರಿಶೀಲನೆ ನೋಡಿಕೊಂಡು ಪರಿಶೀಲನೆ ಮಾಡಿ ಮೇಲಧಿಕಾರಿಗೆ ಕಳಿಸ್ತೀನಿ ಸರ್. ಮೇಲಧಿಕಾರಿ ಗಮನಕ್ಕೆ ತೊಗೊಂಬಂದ್ರೆ ಅದು ಏನು ಮಾಡ್ತಾರೆ ಆ ಪ್ರಕಾರ ನಾನು.
ಇದು ಮೇಲಧಿಕಾರಿ ಗಮನಕ್ಕೆ ತಂದು ನೀವು ಇದು ಮಾಡ್ಬೇಕು, ಎಷ್ಟು ದಿನ ಹೋಗ್ಬೋದು ಪ್ರೊಸೆಸ್ ರೀ?
ಅದು ಸುಮಾರು ಒಂದು 15 ದಿವಸ ಮ್ಯಾಲೆ.
ಈಗ ಅವರ ಪ್ರತಿಭಟನೆ ಬಿಡಾಗಲ್ಲ, ನಾವು ಮಾಡತ್ತಿರ್ತೀವಿ ಅಂತ ಅನ್ನಕತ್ತಾರ. ನೀವು ಅದಕ್ಕೆ ಏನು ಮಾಡ್ತೀರಿ ನಿಮ್ಮ ಹೆಚ್ಚು?
ಅವ್ರು ಕೊಟ್ಟಂತ ಮನೆ ತೊಗೊಂತಾರೆ, ಮನೆ ತೊಗೊಂಡು ಮೇಲಧಿಕಾರಿಗೆ ಕಳಿಸ್ತೀನಿ. ಕಳಿಸಿ ಅವ್ರದ್ದು ಸಲಹೆ ಪಡ್ಕೊಂಡು ಅದಕ್ಕೇನು ಆ್ಯಕ್ಷನ್ ತಗೊಂಡು ಮಾಡ್ತೀನಿ.
ಈಗ.